ಗೈಸ್ ನೋಡಿ, ನಮ್ಮ ಮಕ್ಕಳಿಗೆ ನಾ ಅವ್ರ ಚಿಕ್ಕಪ್ಪ ಬಂದಮೇಲೆ ನಾನು ಲೆಕ್ಕಕ್ಕೆ ಇಲ್ಲ, ಅವ್ರ ಚಿಕ್ಕಪ್ಪನ ಜೊತೆ ಫೋಟೋ ತಗೋತಾ ಇರೋದು. ಫೋಟೋ ಸೆಷನ್ ನಡೀತಾ ಇದೆ. ನನ್ನ ಮಗನ್ನೇ ನಿಲ್ಲಿಸ್ಕೊಳ್ಳಿಲ್ವಲ್ರ?
ಬರ್ನಿಲ್ಲ.
ಹೋಗೋ ಕಂದ, ಫೋಟೋ ತೆಗೆಸ್ಕೋಗು.
ಇರು ಇರು, ಅವ್ರದ್ದು ತೆಗಿತೀನಿ.
ಬರ್ವಾ, ನನ್ನ ಜೊತೆ ನನ್ನ ಮಗ ಈಗ.
ಹೋಗಮ್ಮ.
ಏ, ನಂದು ನನ್ನ ಮಗಂದೊಂದು ಫೋಟೋ. ಬರುವ
ಚಿಕ್ಕಪ್ಪ ಹತ್ತು ಸ್ಯಾಂಡ್ವಿಚ್ ಜೊತೆ.
ಬಾಯಿ ಏನಕ್ಕಾಗಿ ಮಾಡ್ತಾ ಇದೀಯ ಕಂದಮ್ಮ? ಹೋಗು.
ಇರಿ ಇರಿ.
ಅಲ್ಲಿ ತೆಗಿತಾವಳೆ.
ಚಿನ್ನು ಸೈಡ್ ಬಾ ಚಿನ್ನು.
ಇವರೆಲ್ಲ ವಿಡಿಯೋ ವಿಡಿಯೋ. ಏನಕ್ಕೆ ಬಿಸಿಲಿಗೆ ಹೋಗಿ ನಿಂತ್ಕೊಂಡು ತೆಗಿತಾ ಇದ್ದೀರಾ? ಕ್ಲಾರಿಟಿ ಚೆನ್ನಾಗಿ ಬೆಳ್ ಬೆಳ್ಳಕ್ಕೆ ಬರ್ತೀವಿ ಅಂತವ.
ನಿಂತ್ಕೊಳ್ಳಿ, ಈ ಕಡೆ ಬನ್ನಿ ಇನ್ನು.
ಬೀಳ್ತಿ ಮನೆ.
ಇಳಿಯಮ್ಮ ಬಂಗಾರ, ಇಳಿ.
ಏನು ಟೈಮ್ ಆಯ್ತು.
ಮದರ್ಸ್ ಡೇ ದೊಡ್ಡಪ್ಪ ಅನ್ನು.
ಅವಾಗ್ಲೇ ಹ್ಯಾಪಿ ಮದರ್ಸ್ ಡೇ ದೊಡ್ಡಪ್ಪ.
ನೋ ಸೇಮ್ ಆಯ್ತಾ? ಹ್ಯಾಪಿ ಮದರ್ಸ್ ಡೇ ದೊಡ್ಡಪ್ಪ ಅನ್ನಲ್ಲ ಹೋದಾಗ ಮುದ್ದು.
ಹ್ಯಾಪಿ ಮದರ್ಸ್ ಡೇ ಮುದ್ದು.
Happy Mother's Day.
Happy Mother's Day.
ನಾನೇನ್ ಮದರ್ ಅನ್ನು ಮುದ್ದು.
ಸರಿ ಸರಿ ಅಂತೆ. ಅವನ್ ತಲೆಗೂ ಹಾಕೊಳ್ಳ.
ನಾವೆಲ್ಲರೂ ಇವತ್ತು ನಮ್ಮ ಮಾವನ ಮಗನ ಮದುವೆ ಇತ್ತು. ಮಾವನ ಮಗ ಅಂತಂದರೆ ನಮ್ಮ ಅಮ್ಮನ ತಮ್ಮನ ಮಗಂದು ಮದುವೆ ಇತ್ತು. ಹಾಗಾಗಿ ಎಲ್ಲರೂ hassan ಕ್ಕೆ ಬಂದ್ವಿ. ನನ್ನ ಮಗನ ಏನಕ್ಕೆ ಎಲ್ಲರೂ ಆಗ ರೇಗಿಸ್ತಾ ಇದ್ರು ಅಂತಂದರೆ, ಅವತ್ತು ಆ್ಯಕ್ಚುಲಿ ಫಾದರ್ಸ್ ಡೇ ಇತ್ತು ಆಯಿತಾ. ನನ್ನ ಮಗ ಏನಂತ ಅಂದ್ಬಿಟ್ಟ ಅಂತಂದರೆ, ಹ್ಯಾಪಿ ಫಾದರ್ಸ್ ಡೇ ದೊಡ್ಡಪ್ಪ ಅಂತ ಹೇಳೋ ಬದಲು ಹ್ಯಾಪಿ ಮದರ್ಸ್ ಡೇ ದೊಡ್ಡಪ್ಪ ಅಂತ ಹೇಳ್ದೆ. ಹಾಗಾಗಿ ಎಲ್ಲರೂ ರೇಗಿಸ್ತಾ ಇದ್ರು. ಎಲ್ಲರೂ ರೆಡಿಯಾಗಿ ಚೌಟ್ರಿ ಹತ್ರ ಬರೋ ಅಷ್ಟರಲ್ಲಿ ತುಂಬಾ ಲೇಟಾಗೋಯ್ತು. ಆ್ಯಕ್ಚುಲಿ ನೈಟೇ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಚಪ್ರದ ಶಾಸ್ತ್ರ ಇತ್ತಲ್ಲ. ಅಕ್ಕ ಅವ್ರು ಬರೋದು ತುಂಬಾ ಲೇಟ್ ಆಯಿತು. ಅವ್ರು ಬಂದಾಗ night already one o'clock ಆಗಿತ್ತು. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಮಾರನೇ ದಿನ ಮುಹೂರ್ತಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ಇನ್ನು ಅಮ್ಮ ಒಂದು ಟೂ ಡೇಸ್ ಮುಂಚೆನೇ ಹೋಗಿದ್ರು, ಅಮ್ಮನ ತಮ್ಮನ ಮದುವೆನೇ ಆಗಿರೋದ್ರಿಂದ. ಇನ್ನು ನಾವು ಬರೋ ಅಷ್ಟರಲ್ಲಿ ಅಮ್ಮ ಸುಮಾರು ಸತಿ ಕಾಲ್ ಮಾಡಿದರು. ಇನ್ನು ನನ್ನ ಕಸಿನ್ ಹತ್ರನೂ ಕಾಲ್ ಮಾಡಿಸಿದ್ರು, ಬೇಗ ಬನ್ನಿ ತಿಂಡಿ ಖಾಲಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು. ಅಮ್ಮ ಏನಂತಂದರೆ ಮಕ್ಕಳೆಲ್ಲ ಬರ್ತಾರಲ್ಲ, ಆಮೇಲೆ ಮಧ್ಯಾಹ್ನ ಊಟದವರೆಗೂ ಹಾಗೇ ಹಸ್ಕೊಂಡಿರ್ತಾರೆ, ತಿಂಡಿ ತಿನ್ಕೊಂಬಿಡ್ಲಿ ಅಂತ. ಇನ್ನು ಬಂದ ತಕ್ಷಣ ಅಮ್ಮ ಹೊರ್ಗಡೆ ಗೇಟ್ ಹತ್ರನೇ ಕಾಯ್ತಾಯಿದ್ರು ನಮಗೋಸ್ಕರ. ಇನ್ನು ಅಲ್ಲೇ ನಮ್ಮ ಮಾವ, ನಮ್ಮ ಕಸಿನ್ ಬ್ರದರ್ ಎಲ್ಲರೂ ಇದ್ದರು. ಎಲ್ಲರ ಜೊತೆನೂ ಮಾತಾಡ್ಕೊಂಡು ಹಾಗೆ ಚೌಟ್ರಿ ಒಳಗಡೆ ಹೋದ್ವಿ. ಚೌಟ್ರಿ ಒಳಗಡೆ ಹೋದರೆ ಸಿಕ್ಕಾಬಟ್ಟೆ ಜನ. ಎಲ್ಲರ ಜೊತೆ ಮಾತಾಡ್ಕೊಂಡು ನಾವು ಆಲ್ರೆಡಿ ಲೇಟ್ ಆಗಿತ್ತಲ್ಲ, ಮುಹೂರ್ತ ಮಾಡೋಣ ಅಂತ ಹೇಳ್ಬಿಟ್ಟು ಚೌಟ್ರಿ ಒಳಗಡೆ ಹೊರಟ್ವಿ.
ಈ ಈ ಅವಳು ವೇಲ್ ಬಿಡೆ, ಏನೇ ಇದೆ ಕಂಟೆಂಟು.
ಇನ್ನು ಹುಡುಗಿ ಮನೆಯಲ್ಲೂ ಹುಡುಗಿ ಒಬ್ಬಳೇ ಮಗಳು. ಇನ್ನು ನಮ್ಮ ಮಾವನ ಮನೆಯಲ್ಲೂ ಇವಂದೇ ಲಾಸ್ಟ್ ಮದುವೆ. ಹಾಗಾಗಿ ಸಿಕ್ಕಾಬಟ್ಟೆ ಜನ ಇದ್ದರು. ಚೌಟ್ರಿ ಒಳಗಡೆ ಎಲ್ಲ ಜನ ತುಂಬಿಕೊಂಡು ಆಚೆನೂ ಇದ್ದರು. ಇನ್ನು ಇವ್ರು ಬಂದುಬಿಟ್ಟು ಅಪ್ಪನ ಫ್ರೆಂಡು, ಪಾಪ ನಾವು ಬರ್ತೀವಿ ಅಂತ ಗೊತ್ತಾಗಿ ಪಾಪ ಅಲ್ಲೇ ಬಾಗಿಲಲ್ಲಿ ನಿಂತ್ಕೊಂಡು ಮಾತಾಡಿಸ್ತಾ ಇದ್ರು. ಅಪ್ಪ ಇದ್ದಾಗ ಅವ್ರು ಅವಾಗವಾಗ ಮನೆ ಹತ್ರ ಬರ್ತಾಯಿದ್ರು. ಇನ್ನು ನಮ್ಮ ಅಮ್ಮನ ಕಡೆ ಹೇಗೆ ಅಂತಂದರೆ ತುಂಬಾ ದೊಡ್ಡ ಕುಟುಂಬ. ನಮ್ಮ ಅಮ್ಮ ಅವರು ಮಕ್ಕಳು ಜಾಸ್ತಿ. ಇನ್ನು ನಾವು ಕೂಡ ನಮ್ಮ ಅಜ್ಜಿಗೆ ಎಲ್ಲ ಮೊಮ್ಮಕ್ಕಳು ಸೇರಿಬಿಟ್ಟು ಇಪ್ಪತ್ತೊಂಬತ್ತು ಜನ ಮೊಮ್ಮಕ್ಕಳು ಇರೋದು. ಎಲ್ಲರೂ ಒಟ್ಟಿಗೆ ಸೇರಿಕೊಂಡ್ರೆ ಸಿಕ್ಕಾಪಟ್ಟೆ ಜನ ಸೇರಿಕೊಂಡ್ರು.
ಬೇಗ ಬಂದಿದ್ರೆ ಐದು ಗಂಟೆ ಎಂಟು ಗಂಟೆ ಬಂದ್ರೆ ಊಟ ಅಲ್ಲೇ.
ಇನ್ನು ಇವ್ರು ಪರ್ಪಲ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ, ಅವ್ರು ಬಂದುಬಿಟ್ಟು ಕೂಡ ನಮ್ಮ ಕಸಿನ್ ಸಿಸ್ಟರು ಗೀತಕ್ಕ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಇಬ್ಬರೂ ಕೂಡ ಒಂದೇ ಊರಿಗೇನೆ ಕೊಟ್ಟು ಮದುವೆ ಮಾಡಿದ್ದಾರೆ. ಇನ್ನೊಬ್ಬರು ನೋಡಿದ್ರಲ್ಲ, ಅವರು ಕೂಡ ನನ್ನ ಕಸಿನ್ ಸಿಸ್ಟರೇ. ಇನ್ನು ನಮ್ಮ hassan ಸೈಡಲ್ಲಿ ಮದುವೆಗಳು ಅಂತ ಅಂದರೆ ಗೊತ್ತಲ್ವ, ಮುಯ್ಯಿ ಅನ್ನೋದು ಕಂಪಲ್ಸರಿ, ಎಲ್ಲರೂ ಮುಯ್ಯಿ ಮಾಡೇ ಮಾಡ್ತಾರೆ. ಇನ್ನು ಇಲ್ಲಿ ಇನ್ನು ನಮ್ಮ ಕಡೆ ಮುಯ್ಯಿ ಪಟ್ಟಿ ಅಂತ ಹೇಳ್ಬಿಟ್ಟು ಒಂದು ಬುಕ್ಕಲ್ಲಿ ಮುಯ್ಯಿನೂ ಕೂಡ ಯಾರ್ಯಾರು ಎಷ್ಟೆಷ್ಟು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬರೆದಿಟ್ಕೊಳ್ತಾರೆ. ಏಕೆ ಅಂತಂದರೆ ನೆಕ್ಸ್ಟ್ ಅವ್ರ ಮನೆಯಲ್ಲಿ ಏನಾದರೂ ಫಂಕ್ಷನ್ ಇದ್ದಾಗ ಅವ್ರು ಎಷ್ಟು ಮುಯ್ಯಿ ಮಾಡಿರ್ತಾರಲ್ಲ ಅದ್ರ ಜೊತೆಗೆ ಸ್ವಲ್ಪ ಸೇರಿಸಿ, ಇಲ್ಲಾಂದರೆ ಅಷ್ಟನ್ನೇ ಅವರು ರಿಟರ್ನು ಮತ್ತೆ ಮುಯ್ಯಿ ಮಾಡ್ತಾರೆ. ಇನ್ನು ನಮ್ಮ ಫ್ಯಾಮಿಲಿನಲ್ಲಿ ಯಾರದೇ ಮದುವೆ ಆಗಲಿ ಎಲ್ರೂ ಮುಯ್ಯಿ ಪಟ್ಟಿ ಬರೆಯೋದು ನಮ್ಮ ಮಿಲ್ಟ್ರಿ ಮಾಮನ ಮಗನೇ. ನಾನು ಸುಮಾರು ಸತಿ ಅಂದ್ಕೊಳ್ತೀನಿ, ಮೊನ್ನೆ ಅದನ್ನೇ ಹೇಳ್ತಾ ಇದ್ದೆ ಅವನಿಗೆ, ನಿನ್ನ ಮದುವೆಗೂ ನೀನೇ ಮುಯ್ಯಿ ಬರ್ಕೊಂಡು ಕೂತ್ಕೊಬಿಡು ಅಂತ ಹೇಳ್ಬಿಟ್ಟು. ಅವ್ನ ಹ್ಯಾಂಡ್ ರೈಟಿಂಗು ತುಂಬ ಚೆನ್ನಾಗಾಗುತ್ತೆ ಮತ್ತು ತುಂಬ ಚೆನ್ನಾಗಿ ಮುಯ್ಯಿ ಬರೆದಿರ್ತಾನೆ ಅಂತ ಹೇಳ್ಬಿಟ್ಟು ಅವನ ಹತ್ರನೇ ಬರೆಸ್ತಾರೆ. ಇನ್ನು ನಾವು ಮುಹೂರ್ತ ಎಲ್ಲ ಮಾಡಿದ್ವಿ, ಮುಯ್ಯಿ ಎಲ್ಲ ಕೊಟ್ಬಿಟ್ಟು ಕೂತ್ಕೊಳ್ಳೋಣ ಅಂತ ಹೋದ್ವಿ. ಅಷ್ಟರಲ್ಲಿ ಅಮ್ಮ ಬೆಳಗ್ಗೆ ತಿಂಡಿ ತಿಂದಿರ್ಲಿಲ್ವಲ್ಲ, ಊಟ ಮಾಡೋವರೆಗೂ ಬಿಡಲೇ ಇಲ್ಲ. ಫಸ್ಟ್ ಬನ್ನಿ ಊಟ ಮಾಡಿ ಊಟ ಮಾಡಿ ಅಂತ ಹಿಂಸೆ ಕೊಡ್ತಾನೆ ಇದ್ದರು. ಹಿಂಸೆ ಅನ್ನೋದಕ್ಕಿಂತ ಅದು ಅವರು ನಮ್ಮ ಮೇಲೆ ತೋರಿಸ್ತಕ್ಕಂಥ ಪ್ರೀ ಪ್ರೀತಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ತಾಯಿಗೂ ಅಷ್ಟೇ, ತನ್ನ ಮಕ್ಕಳು ಹೊಟ್ಟೆ ತುಂಬ ಊಟ ತಿನ್ಕೊಂಡು ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತಂದರೆ ಅವ್ರಿಗೆ ಅದೇ ಖುಷಿ, ಅದು ಬಿಟ್ಟರೆ ಬೇರೆ ಏನೂ ಬೇಕಾಗಿರೋದಿಲ್ಲ ಅವರಿಗೆ. ಹಾಗಾಗಿ ಸರಿ ಊಟನೇ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಫಸ್ಟು ಫಸ್ಟನೇ ಪಂಕ್ತಿಗೆ ಬಂದುಬಿಟ್ಟು ಊಟ ಕೂತ್ಕೊಂಡ್ವಿ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹುರುಳಿಕಾಳು ಸಾರೆಲ್ಲ ಮಾಡಿದರು. ಊಟ ತುಂಬ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ವಿ. ಏಕೆ ಅಂತಂದರೆ ನಾವು ಬೆಂಗಳೂರಲ್ಲಿ ಸಾಮಾನ್ಯವಾಗಿ ಇಲ್ಲಿ ಯಾವುದೇ ಫಂಕ್ಷನ್ನನ್ನು ಅಟೆಂಡ್ ಮಾಡೋದಿಲ್ಲ. ಊರು ಸೈಡೆಲ್ಲ ನನಗೆ ಹೋದಾಗ ಈ ಪಂಕ್ತಿ ಊಟಗಳು ಅಂತ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲಿ ಇತ್ತೀಚೆಗೆ ಹೇಗೆ ಅಂತ ಅಂದರೆ ತುಂಬ ರೇರಾಗಿ ಫಂಕ್ಷನ್ಗಳು ಅಟೆಂಡ್ ಮಾಡೋದ್ರಿಂದ ತುಂಬಾ ರೇರಾಗಿ ಈ ರೀತಿ ಪಂಕ್ತಿ ಊಟಗಳನ್ನು ಮಾಡೋದು ತುಂಬಾ ಖುಷಿಯಿಂದ ಇಷ್ಟಪಟ್ಟು ಊಟ ಮಾಡ್ತೀವಿ. ಇನ್ನು ಅಮ್ಮ ಹೇಳ್ದಾಗೆ ನಾವು ಫಸ್ಟ್ನೇ ಪಂಕ್ತಿಯಲ್ಲೇ ಕುತ್ಕೊಂಡು ಊಟ ಮಾಡಿದ್ದಕ್ಕೆ ಸರಿ ಹೋಯಿತು. ಇಲ್ಲ ಅಂತಂದರೆ ತುಂಬ ರಶ್ಶು. ಇನ್ನು ನನ್ನ ಕಸಿನ್ ಸಿಸ್ಟರ್ಸ್ ಎಲ್ಲ ಲೇಟಾಗಿ ತಿಂಡಿ ತಿಂದಿದ್ದೀವಿ, ಆಮೇಲೆ ಊಟ ಮಾಡ್ತೀವಿ ಅಂತ ಹೋದವರು ಪಾಪ ಎರಡು ಅವರ್ ಮೂರು ಅವರ್ ಅಲ್ಲೇ ಊಟಕ್ಕೇ ಕಾಯ್ಕೊಂಡು ನಿಂತ್ಕೊಂಡಿದ್ದಾರೆ. ಅಷ್ಟು ಜನ ಸೇರಿದರು. ಆಮೇಲೆ ಅನ್ನಿಸ್ತು ಅಷ್ಟಿಲ್ಲದೆ ನಮ್ಮ ಹಿರಿಯವ್ರು ಹೇಳಿದಾರ ಊಟಕ್ಕೆ ಯಾವಾಗಲೂ ಮುಂದೆ ಇರಬೇಕು ಅಂತ ಹೇಳ್ಬಿಟ್ಟು. ಇನ್ನು ಅಕ್ಕವ್ರಿಗೂ ಅವ್ರ ಊರಲ್ಲಿ ಒಂದು ಎಂಗೇಜ್ಮೆಂಟ್ ಇತ್ತು. ಹಾಗಾಗಿ ಅವ್ರು ಇಲ್ಲಿ ಮುಗಿಸ್ಕೊಂಡು ಎಂಗೇಜ್ಮೆಂಟ್ಗೆ ಹೋಗಬೇಕಾಗಿತ್ತು. ಅವರು ನಾವು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಇನ್ನು ನಮ್ಮ ಮೊದಲನೇ ಅಕ್ಕ ಅವರು ಅವ್ರ ಊರಲ್ಲಿ ಒಂದು ಇವತ್ತು ಬೀಗ್ರೂಟ ಇತ್ತು. ಆ್ಯಕ್ಚುಲಿ ನಾವೂ ಹೋಗಬೇಕಾಗಿತ್ತು, ತುಂಬಾ ಟಯರ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾವು ಹೋಗಲಿಲ್ಲ. ಹಾಗಾಗಿ ಅಕ್ಕ ಅಕ್ಕನ ಮಕ್ಕಳು ಎಲ್ಲ ಹೋಗಿ ಬಂದರು.
ನೋಡಿ ಗೈಸ್, ನಮ್ಮಮ್ಮ ಎಲ್ಲಾನು ತಗೊಂಡ್ ತಗೊಂಡ್ ತುಂಬ್ಕೋತಿದ್ದಾರೆ. ಕೊಕೊನಟ್ ಟ್ರೀ ತರ ಬೆಳೆದ್ಬಿಟ್ಟಿದ್ಯಾ?
ಎಲ್ಲ ಇಲ್ಲಿ ನೋಡು.
ಅಲ್ಲಕ್ಕಣ ನೀನೇನು ಹುಡುಗಿಯ?
ಯಾರವ ಇದು? ಯಾರು ಇದು? ಯಾರು ಯಾರು ಬೇ ಚೇರ್ ಇತ್ತಲ್ಲ. ಅಯ್ಯೋ, ಹೊಸ ಜನ ಕೇಳಿಲ್ಲ ನೀವು ಸರ್ ಕಳ್ಸಿ ನಾವ್ ಹಾಕತ್ತೀವಿ ಅಂತ.
ಇದು ಯೂಸ್ ಮಾಡಿದ್ರೆ ಬೇರೆ ಆಗಲ್ಲ. ನಾನು ಅದಕ್ಕೆ ಬೈಕ್ ಹಾಕಿಸ್ಕೊಂಡಿದ್ದೆ.
ನಂದೇನು ಬೇಡಿಕೆ ಇಲ್ಲ ಮಗ, ಯಾರೊಂದ್ ಲೋಟ ನೀರ್ ಕೊಡೋದು.
ಏಯ್, ಒಂದ್ ಆಗುತ್ತೆ ಫೋನು. ಮಳಿ ಮೈ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಬೇಡ ಅಂತ ನಾನ್ ಬರ್ತೀನಿ ಕನ್ನಡಿಯ ನಾನ್ ತಂದು.
ನನ್ನ ತಮ್ಮನ್ ಮಾತಾಡ್ಸೆ.
ಕೊಡ
ಏನ್ ಕೊಡ್ತೀನಿ?
ಕೊಡ, ಏನ್ ಕೊಡತ್ತೆ?
ಯಾರು ಮದ್ವೆ ಆಗೋ ಹುಡ್ಗಿರಿದ್ರೆ ತಮ್ಮಂಗೆ ಆಗಿ ಒಳ್ಳೆ ಹುಡುಗ, ಏನು ಬೇಡ ಬಿಟ್ಟಿಲ್ಲ, ಆಗ್ಬೋದು.
ಮನೆ ಕಡೆ ಚೆನ್ನಾಗವ್ರೆ, ಒಳ್ಳೆ ಜಮೀನ್ ಇದೆ, ಒಳ್ಳೆ ಜಮೀನ್ ಇದೆ.
ಆಗತ್ ತಗೊಳ. ಹ್ಮ್ ಒಳ್ಳೆ ಮನೆ ಕಟ್ಟವನೆ, ಒಳ್ಳೆ ಒಂದು ಅವ್ರ ಬಾವಂದು ಬೇಕ್ರಿ ಚೆನ್ನಾಗ್ ಫುಡ್ ಸಿಗುತ್ತೆ.
ಒಳ್ಳೆ ಜಮೀನಿದೆ, ಒಳ್ಳೆ ಜಮೀನಿದೆ, ನನಗೊಂದ್ ಎಕರೆ ಬರೀತಾನೆ ಅಲ್ವೇನ ತಮ್ಮ?
ನಿನಗೆ ಯಾಕೆ ಬರೀತಂತೆ ಮುಂದೆ?
ನೋಡಿ ಇವಳ ತಮ್ಮನೇರು ಅಲ್ಲೇ ನಿದ್ದೆ ಹೋಗ್ತಾವ್ರೆ.
ಏ, ಮತ್ತೆ
ಹೋಯ್ ಕರ್ಕಡೆ ಬತ್ತೀಯಾ? ಗಂಗೂರು ಗಂಗೂರ್ಗ್ ಹೋಗ್ತಾರಂತೆ.
ಬಂದಾಗ ಅವ್ರ ಬರ್ಲೇಬೋದಾಯ್ತು.
ಉಮೇಶನ್ ಕೆಲ್ಸ ಐತಂತೆ ಊರಲ್ಲಿ.
ಒಂದ್ ಹತ್ತು ನಿಮಿಷ ಹೋಗಿ ಬರಕೇನು, ಒಂದ್ ಹತ್ತು ನಿಮಿಷ ಹೋಗಿ ಬರಕ್ಕೆ.
ಚಿನ್ನದ ಚಿನ್ನ ಓಡಿಸ್ತಾಳೇನೋ, ಕೊಟ್ ಕಳ್ಸು. ಚಿನ್ನಕ್ಕೆ ಈಸ್ಕೊಂಡ್ ಹೋಗವ. ನಿಮ್ಮ ಅಮ್ಮನ್ನವೇ ನಿಮ್ಮ ಅಕ್ಕನು ಕರ್ಕೊಂಡ್ ಹೋಗ್ಬಾ.
ನಮ್ಮಮ್ಮಿ ಇಲ್ಲ, ಮುಪ್ಪಳ್ಳವ್ರ ಹಿಂದೆನೆ.
ಅಂಗಡಿಗೆ ಹೋಗ್ಬೇಕು.